ಗಜೇಂದ್ರಗಡ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಥಮ ಸಾಮಾನ್ಯ ಸಭೆಯು ಶನಿವಾರ ರೋಣ ರಸ್ತೆಯಲ್ಲಿನ ಪ್ರವಾಸಿ ಮಂದಿರದಲ್ಲಿ ಶಿಸ್ತಿನಿಂದ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಎಸ್ ರಾಠೋಡ್ ಮಾತನಾಡಿ, ಗಜೇಂದ್ರಗಡ ತಾಲೂಕಿನ ಸ್ವಂತ ಹಾಗೂ ಸುಸಜ್ಜಿತ ಪತ್ರಿಕಾ ಭವನ ಅಗತ್ಯವಾಗಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಎಲ್ಲಾ ಪದಾಧಿಕಾರಿಗಳು ಒಂದಾಗಿ ಭವನ ನಿರ್ಮಾಣದ ಕನಸನ್ನು ನನಸು ಮಾಡೋಣ. ಭವನ ನಿರ್ಮಾಣವಾಗುವವರೆಗೂ ತಾತ್ಕಾಲಿಕವಾಗಿ ಪ್ರವಾಸಿ ಮಂದಿರದಲ್ಲೇ ಪತ್ರಿಕಾಗೋಷ್ಠಿ ಹಾಗೂ ಸಭೆಗಳನ್ನು ನಡೆಸೋಣ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಗಳಲ್ಲಿ ಕಾನಿಪ ಸದಸ್ಯತ್ವ ಹೊಂದಿದ ಪತ್ರಕರ್ತರೇ ಭಾಗವಹಿಸುವಂತೆ ವ್ಯವಸ್ಥೆ ರೂಪಿಸಬೇಕು. ಸಂಘದ ಶ್ರೇಯೋಭಿವೃದ್ಧಿಗಾಗಿ ಪತ್ರಿಕಾಗೋಷ್ಠಿ ಆಯೋಜಕರಿಂದ ನಿಗದಿತ ರೀತಿಯ ಶುಲ್ಕ ಮಾಡಿ ರಸೀದಿ ನೀಡುವ ಪಾರದರ್ಶಕ ವ್ಯವಸ್ಥೆ ಜಾರಿಗೆ ತರಬೇಕಿದೆ ಎಂದು ಅವರು ತಿಳಿಸಿದರು.
ಅವಾಗ ನಾವು ಬರ್ಲಿಕ್ಕೆ ಸಿದ್ಧ ಇದೀವಿ. ಎರಡನೇದಾಗಿ ರಾಂಪುರ ಪಂಚಾಯತಿಲಿ ಅಂದರೆ ನಮ್ಮ ಸಿ ಬಿ ಎಸ್ ಸಿ ಸ್ಕೂಲೆಲ್ಲ ಬರ್ತವೆ. ನಮ್ದು ಆಲ್ರೆಡಿ ನಾವು ಒಂದು ಎನ್ ಜಿ ಒ ಕೂಡ ನಾವು ನಾಲ್ಕೈದು ಎನ್ ಜಿ ಒ ಬೇರೆ ಬೇರೆದೆಲ್ಲ ಏನೋ ಅದು ಬಳಕೆ ಮಾಡ್ಕೊತಾರೆ. ಉದಾಹರಣೆ ಹೇಳ್ಬೇಕಂದ್ರೆ ಕನಕ ಭವನದ ಈ ದೊಡ್ಡ ಪ್ರಮಾಣದಾಗ ಒಂದು ಕನಕ ಭವನದವ್ರಿಗೆ ಎರಡು ಕೋಟಿ ರೂಪಾಯಿ ಭವನ ಆಗಲಿಕ್ಕೆ, ಅದು ಕೂಡ ಒಂದು ಸಂಘದ ಹೆಸರಲ್ಲೇ. ಹಾಗಾಗಿ ಒಗ್ಗಟ್ಟಿನ ಮಂತ್ರ ಇತ್ತಂದ್ರೆ ನಾವೆಲ್ಲ ಅದನ್ನು ಯಥೇಚ್ಛವಾಗಿ ನಾವು ಒಂದು ಸ್ವಲ್ಪ ಬಳಕೆ ಮಾಡಲಿಕ್ಕೆ ನಮ್ಮ ಶಕ್ತಿನ ಬಲ ತೋರ್ಪಡಿಸ್ಕೊಂಡು ನಾವು ಸುಸ್ಥಿರವಾಗಿ ಕೊಡಲಿಕ್ಕೆ ಒಂದು ಅವಕಾಶ ಇರ್ತದೆ. ಅದನ್ನು ಇದು ಮಾಡೋದು. ಮತ್ತು ಮೂರನೇದಾಗಿ ನನ್ನೆಲ್ಲ ಪತ್ರಕರ್ತರಿಗೆ ನಾನೊಂದು ಮನವಿ ಮಾಡ್ಕೊಳೋದು ಏನಂತಂದರೆ, ಯಾರಿಗೆ ಒಂದು ಕಾರ್ಯಕ್ರಮ ಮಾಹಿತಿ ಬಂದರೂ ಕೂಡ ಮೊದಲು ನಮ್ಮ ಕಾರ್ಯದರ್ಶಿ ಅವ್ರ ಗಮನ ತೊಂದರೆ ಅವ್ರಿಗೆ ಹೇಳ್ಬೇಕಾಯ್ತು. ಅವ್ರ ಕಾರ್ಯದರ್ಶಿ ಗ್ರೂಪಿಗೆ ಮೆಸೇಜ್ ಮಾಡ್ತಾರೆ. ಸಾಧ್ಯ ಎಲ್ಲರೂ ಮೌಖಿಕ ಕಾಲ್ ಮಾಡಿಕೊಂಡು ನಿಮ್ಮ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಹೇಳ್ತಾರೆ ಅನ್ನೋದನ್ನ ಆಗ್ಬೇಕು. ಈಗ ಕೆಲವೊಂದಿಷ್ಟು ಈಗ ಮನ್ಯಾಗ ಹೋಗಿ ತಮ್ಮದಾಗ ಒಂದು ಪ್ರಭಾವ ಇರ್ತೈತಿ, ತಮ್ಮದಾಗ ಸ್ನೇಹಿತರ್ತಾರೆ. ಪಾಪ ಅವರೆಷ್ಟೇ ಹೇಳ್ಬಿಡಂದ್ರೆ ನಮ್ಮ ಮನ್ಯಾಗ ಹೇಳ್ತಿದ್ ಮಾತಂತ ಅನ್ನೋದು ಅದು ಸುದ್ದಿ ನಾವು ನಾವು ಹೆಚ್ಚಿದಂಗೆ. ಈಗ ನಾಲ್ಕೈದು ಜನ ಬೇರೆ ಬೇರೆ ಹಂತದಾಗ ಪರಿಚಯ ಇರ್ತಾರೆ. ಅದೇ ನಾಲ್ಕೈದು ಜನ ಅಷ್ಟು ಒಗ್ಗಟ್ಟಾಗಿ ಅಷ್ಟು ಹೋಗುವಂಥ ಕಾರ್ಯಕ್ರಮ ಆಗ್ತದ, ಇದು ನಿಮ್ಮ ಶಕ್ತಿಗೆ ಒಂದು ಬೆಲೆ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಕೂಡ ನಿಮ್ಮದೇ ಆದ ಸಾಮರ್ಥ್ಯ ಐತಿ, ನಿಮ್ಮದೇ ಆದ ಶಕ್ತಿ ಐತಿ, ಅದು ಈ ಸಂಘಕ್ಕೆ ಬಳಕೆ ಆಗ್ಬೇಕು ಅಂದಾಗ ಮಾತ್ರ ನಿಮಗೂ ಕೂಡ ಅದು ಒಂದು ಗೌರವ ಹೆಚ್ಚಿಸುತ್ತಾ, ನಿಮಗೂ ಒಂದು ಆರ್ಥಿಕ ಬಲ ಕೊಡುತ್ತೆ, ಸಂಘನೂ ಕೂಡ ನಿಮ್ಮ ಜೊತೆ ಇರ್ಲಿಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ. ಯಾರಿಗೆ ಒಂದು ಕಾರ್ಡ್ ಕೊಡ್ಲಿಕ್ಕೆ ಬಂದರು ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ, ಸರ್ ಬೆಸ್ಟ್ ಆದ ಕಾರ್ಯಕ್ರಮ ನಾವು ಬರ್ತೀವಿ, ಹಾಗೆ ನಮ್ಮ ಸಂಘದ ಅಧ್ಯಕ್ಷರು ಕಾರ್ಯದರ್ಶಿಗಳಪ್ಪ ಕಾರ್ಯದರ್ಶಿ ಗಮನ ತೊಂಬರಿ, ಅವ್ರು ಗ್ರೂಪಿಗೆ ಹಾಕ್ಬಿಡ್ತಾರೆ, ಅಡ್ಮಿನ್ ಅಂದ್ರೆ ಅವರು ಎಲ್ರಿಗೂ ಹೇಳ್ತಾರೆ, ಸಾಧ್ಯ ಅವ್ರು ಕಾಲ್ ಮಾಡಿ ಹೇಳ್ತಾರೆ, ತೊಗೊಂಬಿಡ್ತಾರೆ ಒಂದು ಕಾರ್ಡ್. ಅವ್ರ ಕಾರ್ಯದರ್ಶಿ ಬಂದಾಗ ಆಯ್ತು ಮಾಡಿಸ್ ಹೇಳ್ತೀನಿ, ಗ್ರೂಪಿಗೆ ಹಾಕಿದ್ವಿ, ನೀವು ಒಂದು ಇಷ್ಟು ಜನ ಮೆಂಬರ್ಸ್ ತೋರಿ ಗ್ರೂಪ್ ಕಾಲ್ ಮಾಡಿ ಬರ್ತಾರೆ. ಇದು ಪ್ರೊಸೆಸಿಂಗ್ ಆಗಬೇಕು. ಈ ರೀತಿ ಆದ್ರೆ ಎಲ್ಲರೂ ಒಂದು ಗೌರವ ಬರ್ತೈತಿ. ನಾವು ನಾವು ಅಷ್ಟು ಪತ್ರಕರ್ತರಾದ ಅಂತ ನಾವು ನಾಲ್ಕು ಜನರಿಗೆ ತೋರಿಸ್ಕೊಟ್ಟಿಗೆ ಆಗುತ್ತೆ, ನಮ್ಗೆ ಶಕ್ತಿ ಬರ್ತದೆ. ಇದೊಂದು ನನ್ನ ಒಂದು ಸಲಹೆ ಉಪಾಧ್ಯಕ್ಷರೇ, ಹಿಂಗಾದ್ರೆ ಚಂದ ಆಗತ್ತೆ ಅಂತ ಅನ್ನೋದು. ಮೂರನೇದಾಗಿ ಎರಡು ಗುಂಟೆ ಅಷ್ಟು ಜಾಗ ಏನೈತಲ್ಲ ಅದನ್ನೆಲ್ಲ ನಾವು ಮಂಜೂರು ಮಾಡೋಂತೆ.
ಫಸ್ಟ್ನೇ ಹೆಜ್ಜೆನ ಈಗ ಇದನ್ನು ಏನು ಅಲ್ಲ, ಇದಕ್ಕೆ ಹೆಜ್ಜೆ ಇರೋದ ಈಗ ಪತ್ರಿಕಾ ಮೂಲಕ. ಹಾಗಾದ್ರೆ ನೀವು ಮತ್ತು ಜಿಲ್ಲಾ ಕಾರ್ಯಕ್ರಮ ಸರ್ ಅದ್ರ ಉಪಾಧ್ಯಕ್ಷರ ಅದ್ರ, ನೀವು ಯಾವಾಗ ಹೇಳ್ತಾರೆ ಸರ್, ನಾವು ಪುರಸಭೆಗೂ ಬರ್ತೀವಿ ಮತ್ತು ಆ, ರಾಜು ರಾಂಪುರ ಗ್ರಾಮ ಪಂಚಾಯತಿಗೂ ಬರ್ತೀವಿ. ಆದ್ರೆ ಅಲ್ಲಾಬಕ್ಷ ಆಲ್ರೆಡಿ ಒಂದು ಹಂತದ ಮಾತಾಡ್ತೀನಿ ಸರ್. ರಾಂಪುರ ಗ್ರಾಮ ಪಂಚಾಯತಿ ಅವ್ರು ಕೊಡ್ತೀನಿ ಬಂದಾರೆ. ಅದು ಯಾವುದೇ ರೀತಿಯೂ ಒಂದು ರೂಪಾಯಿ ಶುಲ್ಕನೂ ಭರಿಸದೆ ಒಂದು ಐವತ್ತೈದು ನೂರು ರೂಪಾಯಿನ ಇದು ಟ್ಯಾಕ್ಸ್ ಇದೆ ಅಂತ ಒಂದು ಐನೂರು ರೂಪಾಯಿ ಬರ್ತದೆ. ಅದು ಅಷ್ಟು ಕಟ್ ಅಂತಂದ್ರೆ, ಬಟ್ ಸಂಘಕ್ಕೆ ಕೊಡ್ಬೇಕಂತಂದ್ರೆ ಸರ್, ನಾವು ಲೋಕಲ್ ಕಮಿಟಿ ಮಾಡ್ಕೋಬೇಕು. ಏನು ಮಾಡ್ಕೋಬೇಕು? ಒಂದು ಆಧಾರ್ ಕಾರ್ಡು, ಪೋಸ್ಟ್ ಇದನ್ನ ರಿಜಿಸ್ಟರ್ ಮಾಡಿಸ್ಬೇಕು ನಾವು.